ಆಶ್ಚರ್ಯವಿದು. ಮೆಚ್ಚಿದಂತಹ ಹೆಣ್ಣು ನನ್ನ ಮಡದಿಯಾಗಿದ್ದಾಳೆ ಎಂಬಂತಹ ಸಂತೋಷದಿಂದ ಸುಖಮಯವಾದಂತಹ ಜೀವನವನ್ನು ಸಾಗಿಸುವಲ್ಲಿ ಬಿರುಗಾಳಿಯಂತಹ ಸುದ್ದಿಯೊಂದು ಬಂದು ಹೋಯ್ತಲ್ಲ. ಚಿತ್ರಾಕ್ಷಿಯ ಅಪ್ಪ ಮಹೋದರ ದೇವೇಂದ್ರನೊಡಗೂಡಿಕೊಂಡು ನನ್ನ ಊರಿಗೆ ಮುತ್ತಿಗೆ ಹಾಕಿದರಂತೆ. ಬಂದವನನ್ನು ಎದುರಿಸಬೇಕು. ಆದರೆ ಈ ವಿಷಯವನ್ನು ನನ್ನ ಮಡದಿಯಾದಂತಹ ಚಿತ್ರಾಕ್ಷಿಯಲ್ಲಿ ತಿಳಿಸಬೇಕಾಗಿದೆ. ಓ ಬಾಮಾಮಣಿ,
ಕಂಡೆಯ ಮಮ ಪ್ರಾಣ ಹಿತಕರೆ ಹರಿಣಾಕ್ಷಿ ಕಂಡೆಯೇನೇ. ಆ ಆ ಆಗ ಆ ಕಂಡೆಯ ಮಮ ಪ್ರಾಣ ಹಿತಕರೆ ಹರಿಣಾಕ್ಷಿ ಕಂಡೆಯೇ ಖತಿಗೊಂಡು ನಿನ್ನಯ್ಯನು ರಣಗೆಂದು ಬರುವುದ, ಖತಿಗೊಂಡು ನಿನ್ನಯ್ಯ ರಣಗೆಂದು ಬರುವುದ ಕಂಡೆಯೇನೇ.
ಓ ಹರಿಣಾಕ್ಷಿ,
ಕಂಡೆಯ ಮಮ ಪ್ರಾಣ ಹಿತಕರೆ ಹರಿಣಾಕ್ಷಿ.
ಚಿತ್ರಾಕ್ಷಿ, ಕೆಲವು ದಿನಗಳಷ್ಟೇ ನಾವು ಮದುವೆಯಾಗಿ ಸುಖಮಯವಾದಂತಹ ಜೀವನವನ್ನು ಸಾಗಿಸಿದವರು.
ಹೃದಯೇಶ್ವರ. ಹ್ಮ್ ಆ ನಿಜ.
ಇದಕ್ಕೆ ಕಾರಣ ನಾವಿಬ್ಬರು ಮೆಚ್ಚಿ ಮದುವೆಯಾದವರು.
ಆ ಹೌದು ಪ್ರಭು.
ಆದರೆ ಆ ಸಂತೋಷ ಕ್ಷಣದಲ್ಲೇ ನೀರಾಗುವಂತೆ ಕಂಡೆಯ ನಿನ್ನ ಅಪ್ಪನಾದಂತಹ ಮಹೋದರ ತನ್ನ ಮಗಳಿಲ್ಲ ಎಂಬಂತಹ ಕಾರಣಕ್ಕಾಗಿ ಕತಿಗೊಂಡು ದೇವೇಂದ್ರನ ಜತೆಗಿರಿಸಿಕೊಂಡು ಯುದ್ಧಕ್ಕಾಗಿ ಬಂದಿದ್ದಾರಂತೆ.
ಏನು ಆ ಅಂದರೆ ಏನು? ಹಾ ಹ್ಮ್ ಆ ಹೌದೇ? ಹ ಆ ಯಾವ ಪ್ರಭು?
ಆದ್ದರಿಂದ ನಿನ್ನಲ್ಲಿ ಒಂದು ವಿಷಯ ಕೇಳಲಿಕ್ಕಿದೆ. ಓ ಯುವತಿ ಮಣಿಯೇ, ಮತ್ತೇನು ಅಲ್ಲ, ನನ್ನ ಪ್ರತಿಸ್ಪರ್ಧಿಯಾಗಿ ಬರುವವ ನಿನ್ನ ಅಪ್ಪ, ಅವರಲ್ಲಿ ಯುದ್ಧಕ್ಕೆ ಹೊರಟು ನಿಂತವ ನಿನ್ನ ಗಂಡನಾದಂತಹ ನಾನು.
ಆ ಹ್ಮ್ ನನ್ನಯ್ಯ. ಆ ನಿಜ.
ಕಣಕ್ಕಿಳಿದಂತಹ ಯೋಧ, ಸಾಗರಕ್ಕಿಳಿದಂತಹ ದೋಣಿ ನೆಮ್ಮದಿಯಿಂದ ಮರಳಿ ಬರ್ತದೆ ಎಂಬಂತೆ ಹೇಳುವುದಕ್ಕೆ ಯಾವ ಆಧಾರವೂ ಇಲ್ಲ.
ಹ್ಮ್ ಆ ಆ ಯಾವ ನಿರೀಕ್ಷೆಯನ್ನು ಇರಿಸಬಾರದಂತೆ.
ರಣ ಕಣವೆಂದರೆ ಸಾವು ಬದುಕಿನ ಹೋರಾಟ.
ಆ ಸತ್ಯ ಪ್ರಭು.
ಅವನು ಹಿಮ್ಮೆಟ್ಟಲಾರ, ನಾನು ಹಿಮ್ಮೆಟ್ಟಲಾರೆ.
ಆ ಇಲ್ಲ.
ಹಾಗಿದ್ದು ಸಾವು ನೋವು ಏನೋ ನಮಗೆ ಮೀಸಲಾದರೂ ಕೂಡ ಎರಡೂ ವಿಧದಲ್ಲೂ ನೋವು ಹೊಂದುವಳು ನೀನು.
ಹ್ಮ್ ಆದರೂ ನಿಜ ಪ್ರಭು.
ಒಂದು ಕಡೆ ಅಪ್ಪ ಸತ್ತರೆ ಮನಸ್ಸಿಗೆ ನೋವಾಗುವುದು ನಿನಗೆ, ನಾನು ಸತ್ತರೆ ಅದರ ಪರಿಣಾಮವು ನಿನಗೆ ನಿನ್ನ ಮೇಲೆ ಬೀಳ್ತದೆ.
ಆ ಸತ್ಯ. ಅಯ್ಯೋ.
ಆದ್ದರಿಂದ ನಿನ್ನ ಮನಸ್ಸನ್ನು ಅರಿತು ಯುದ್ಧ ಮಾಡುವುದರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ.
ಆ ಆ ಆ ನನ್ನ ಮಾತನ್ನು ಕೇಳುವುದಕ್ಕೆ ಮುಂದಾಗುತ್ತಾ ಇದೆ ಪ್ರಭು.
ಏನು ನಿನ್ನ ಮನಸ್ಸು? ಹೌದು. ಏನು?
ಯಾಕೋ ಏನೋ ಆಶ್ಚರ್ಯ, ಆದರೆ ಉತ್ತರ ಕೊಡುವುದಕ್ಕೆ ನಾನು ಸಿದ್ಧಳಾಗಲೇಬೇಕು.
ಹಾ, ಆದರೆ ಬರುವವ ನಿನ್ನ ಅಪ್ಪ, ನನಗೆ ಮಾವ.
ಆ ನಿಜ. ಸತ್ಯ.
ಕರುಣೆ ಇಲ್ಲದೆ ಕರುಣೆ ಇಲ್ಲದಂತೆ ನಾನು ಶಿಕ್ಷಿಸುವವನಲ್ಲ.
ಅಲ್ಲ.
ಎಷ್ಟಾದ್ರೂ ನನ್ನ ಮಡದಿಯ ತಂದೆ ಅಲ್ವಾ?
ಹ್ಮ್
ಒಂದು ವೇಳೆ ಮನಸ್ಸು ಹಿಮ್ಮೆಟ್ಟಿವರು ಕೂಡ ಅವ ಘಾತಿಸಿದಾಗ ಉತ್ತರ ಕೊಡದೆ ನಿರ್ವಾಹ ಇಲ್ಲಲ್ಲ.
ಆ ಆ ಯುದ್ಧದ ಪರಿಣಾಮ ಏನಾಗಬಹುದು ಎಂಬುದಾಗಿ ಊಹಿಸಬಲ್ಲೆ.
ಹ.
ಜನ್ಮಕ್ಕೆ ಕಾರಣೀಕರ್ತನಾಗಿ ಈ ಪ್ರಪಂಚದ ಬೆಳಕನ್ನು ತೋರಿಸಿಕೊಂಡಂತ ಮಹಾತ್ಮ ತಂದೆಯಾದರು.
ಅಂತವನ ಸಾವಾದರೂ ನಿನಗೆ ನೋವಲ್ವೇ?
ನೋವು ಆದರೂ ನನ್ನ ಜೀವನದುದ್ದಕ್ಕೂ ನನ್ನ ಒಳಿತು ಕೆಡುಕುಗಳನ್ನು ಯೋಚಿಸಿ ನನಗಾಗಿರುವವರು ನೀವು ಪ್ರಭು.
ಹಾ ಹ್ಮ್ ಹೌದು.
ಎರಡು ಕಣ್ಣುಗಳಲ್ಲಿ ಯಾವುದು ಪ್ರಧಾನ ಅಂತ ಕೇಳಿದ್ರೆ ಉತ್ತರಿಸುವುದಕ್ಕೆ ಅಸಮರ್ಥಳಾದರೂ ಕೂಡ ನನಗೆ ಬೇಕಾಗಿರುವುದು ನೀವೇ ಪ್ರಭು.
ಹ್ಮ್ ಆ ಹಾ ಒಂದು ವೇಳೆ ನಿನ್ನ ಅಪ್ಪ ಸತ್ತರೆ?
ಇಲ್ಲ, ಆ ಮಾತನ್ನಾಡಬೇಡಿ.
ಹಾ
ನಿಮ್ಮ ಸತಿಯ ತಂದೆ ಎನ್ನುವ ಕರುಣೆಯ ದೃಷ್ಟಿಯನ್ನು ಬೀರಿ ಅವರಿಗೆ ಯಾವುದೇ ರೀತಿಯಾದಂಥ ನೋವಾಗದಂತೆ ತಾವು ನೋಡಿಕೊಳ್ಳಬೇಕೆಂಬುದಾಗಿ ನನ್ನ ಬೇಡಿಕೆ ಪ್ರಭು.
ಹಾ
ಹ್ಮ್ ಆ
ಅಲ್ಲ, ನಾನು ಆ ಬಗ್ಗೆ ಬಹಳಷ್ಟು ಜಾಗ್ರತೆ ವಹಿಸ್ತೇನೆ.
ಹೌದು,
ಒಂದು ವೇಳೆ ನಿನ್ನ ಅಪ್ಪನೇ ಬಂದು ಮುಂದೆ ನಿಂತರೆ ಏನು ಮಾಡುದು?
ನನ್ನಪ್ಪಲ್ವೇ ಮಗಳ ಗಂಡ ಎನ್ನುವ ಕಾರಣಕ್ಕೆ ಬೇಕಾಗಿ ಏನಾದರೊಂದು ಕರುಣೆಯನ್ನು ತೋರಿಯಾರು ಪ್ರಭು.
ಹಾ ಹ್ಮ್ ತೋರದಿದ್ದರೆ ಏನು ಅಂತ ಕೇಳಿದ್ ನಾನು.
ತೋರದಿದ್ದರೆ ನೀವೇ ಅವರನ್ನು ಉಳಿಸಿಕೊಡಬೇಕೆಂಬುದಾಗಿ ನಾನು ಬೇಡಿಕೊಳ್ಳುತ್ತಾ ಇದ್ದೇನೆ ಸ್ವಾಮಿ.
ಹಾ ಚಿತ್ರಾಕ್ಷಿ, ಯಾವ ಹೆಣ್ಣಾದ್ರೂ ಅಷ್ಟೇ ಹೇಳೋದು.
ಪ್ರಭು. ಹ್ಮ್
ಒಂದು ಕಡೆಯಿಂದ ಅಪ್ಪ, ಮತ್ತೊಂದು ಮತ್ತೊಂದು ಕಡೆಯಿಂದ ಗಂಡ.
ನಿಜ.
ಒಬ್ಬರೊಬ್ಬರು ಹೋರಾಟಕ್ಕೆ ನಿಂತರೆ ಪರಿಣಾಮ ಎಲ್ಲ ಬೀರುವುದು ನಿನ್ನ ಮೇಲೆ.
ಸತ್ಯ.
ಹಾಗಿರುತ್ತಾ ಯೋಚನೆ ಮಾಡಬೇಡ.
ಹ್ಮ್ ಏನು?
ನಾನು ಯೋಚನೆ ಮಾಡುದು, ಈಗ ನಿನ್ನ ತಂದೆ ಸತ್ತರೆ ಎಷ್ಟು ದಿವಸಕ್ಕೆ ನಿನ್ನ ಸೂತಕಿರ್ಬೋದು?
ಆ ಮೂರು ದಿನದ್ದು ಜೀವನ ಪರ್ಯಂತರ ಸೂತಕವಲ್ವೇ ಪ್ರಭು.
ಗಂಡ ಸತ್ತರೆ? ಆದ್ರೆ
ನನ್ನ ಬಾಯಲ್ಲಿ ಅಪಶಕುನದ ಮಾತಾಡಬಾರದೆನ್ನೋ ನೆಲೆಯಿಂದ ನಾನು ಮುಚ್ಚಿಟ್ಟೆ ಪ್ರಭು, ನಾನು ಮುಚ್ಚಿಟ್ಟೆ.
ಆದ್ರೆ ಒಂದು ಹೇಳ್ತೇನೆ, ಈಗ ಸರಿಯಾದಂತಹ ನಿರ್ಧಾರ ಹೇಳ್ಬೇಕು ನೀನು.
ಏನು ಸ್ವಾಮಿ? ಆ
ನಿನಗೆ ನಾನು ಬೇಕು ಅಲ್ಲ ನಿನ್ನ ಅಪ್ಪ ಬೇಕು?
ನನ್ನ ಗಂಡನೇ ಬೇಕು ಪ್ರಭು.
ಅಷ್ಟು ಹೇಳ್ತೀಯ?
ಖಂಡಿತ. ಹ್ಮ್ ಎತ್ತಬೇಕು.
ಹಾಗಾದ್ರೆ ನನಗೆ ಮುತ್ತಿನ ಆರತಿ ಎತ್ತು.
ಧುರದಿ ಜಯ ವಧುವನ್ನೇ ಒಲಿಸುತ್ತ ಕರೆದು ತಾರೆಂದೆ ಮೋತ ತಿಲಕವ.
ಪುರದಿ ಜಯ ವಧುವನ್ನೇ ಒಲಿಸುತ್ತ ಕರೆದು ತಾರೆಂದೆನುತ ತಿಲಕವ ತಿಲಕವ ಏರಿಸಿ ಸೇಸೆಯ ತಳೆದು ರತ್ನದ ಆರತಿಯ ಎತ್ತಿದಳ ರಸಗೆ ಆರತಿಯ ಆರತಿಯ ಎತ್ತಿದಳ ರಸಗೆ.
ಚಿತ್ರಾಕ್ಷಿ, ಯಾವ ಕಾರಣಕ್ಕೂ ಕಳವಳವನ್ನು ಪಡಬೇಡ.
ಪ್ರಭು. ಹಾ,
ಯುದ್ಧದ ನೀತಿಯನ್ನು ಮರೆತು ವರ್ತಿಸುವವನಲ್ಲ ನಾನು.
ಖಂಡಿತ.
ನೋಡುವ, ದೇವರಿಟ್ಟಾಗೆ ಆಗ್ತದೆ.
ಆ ಹೌದು, ತಂದೆಯ ಬಗ್ಗೆ ಯೋಚನೆ ಮಾಡಿ ನನ್ನ ಮನಸ್ಸಿಗೆ ನೋವು ಆಗದಕ್ಕೆ ನೋಡಿ.
ನೋಡು, ಆಯ್ತು, ನಾನು ನೀನು ದುಃಖಿಸಬೇಡ, ಶುಭವಾರ್ತೆ ತರ್ತೇನೆ.
ಆಯ್ತು.